Kerala ಗುಡ್ಡ ಕುಸಿತ ಪ್ರಕರಣದಿಂದ ಅಲ್ಲಿನ ಜನರ ಬದುಕು ಮೂರಾಬಟ್ಟೆ ಆಗಿದೆ. ಊಟನೂ ಇಲ್ಲ, ಬಟ್ಟೆನೂ ಇಲ್ಲ, ತಮ್ಮವರು ಇಲ್ಲ, ಅಕ್ಷರಶಃ ನರಕ ಸದೃಶ ಎದುರಿಸ್ತಾ ಇದ್ದಾರೆ. ಇರೋ ಸೂರನ್ನ ಕಳೆದುಕೊಂಡು ಕಾಳಜಿ ಕೇಂದ್ರದಲ್ಲಿ ವಾಸ್ತವ್ಯವನ್ನ ಹೂಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ವಂತ ಮನೆಯಲ್ಲಿ ವಾಸವಾಗಿದ್ದವರ ಬದುಕು ಈಗ ನರಕ ಆಗ್ಬಿಟ್ಟಿದೆ. ಕಾಳಜಿ ಕೇಂದ್ರದಲ್ಲಿ ತುತ್ತು ಅನ್ನಕ್ಕಾಗಿ ಕಾಯ್ತಾ ಇದ್ದಾರೆ ಸಂತ್ರಸ್ತರು. ಮನೆ ಮಠ ಕಳ್ಕೊಂಡು ಕಾಳಜಿ ಕೇಂದ್ರದಲ್ಲೇ ಇರುವಂತಹ ಜನ ಮತ್ತೆ ಮೊದಲಿನಂತೆ ಬದುಕನ್ನ ಕಟ್ಕೊಳ್ಳೋದಕ್ಕೆ ಪರದಾಡ್ತಿದ್ದಾರೆ. ಕೇರಳದಲ್ಲಿ ಯಾವ್ಯಾವ ಪರಿಸ್ಥಿತಿ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ನರಕ ಅನುಭವಿಸ್ತಾ ಇದ್ದಾರೆ ಕೇರಳದಲ್ಲಿರುವಂತಹ ಜನರು. ಮತ್ತೆ ಮೊದಲಿನಂತೆ ಬದುಕನ್ನ ಕಟ್ಕೊಳ್ಳೋದಕ್ಕೆ ಪರದಾಡ್ಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಈಗಾಗಲೇ ಕೇರಳದಲ್ಲಿ ಸಾವು ನೋವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಾಳಜಿ ಕೇಂದ್ರದಲ್ಲಿ ತುತ್ತು ಅನ್ನಕ್ಕಾಗಿ ಸಂತ್ರಸ್ತರು ಕಾಯಬೇಕಾದಂತ ಅನಿವಾರ್ಯ ಪರಿಸ್ಥಿತಿ. ಕೇರಳಕ್ಕೆ ಕೇವಲ ಕೇರಳದ ಜನರು ಮಾತ್ರ ಅಲ್ಲ, ಅಕ್ಕಪಕ್ಕ ರಾಜ್ಯದ ಜನರು ಕೂಡ ಮನಮಿಡಿತಾ ಇದ್ದಾರೆ. ಒಂದು ರಾತ್ರಿಯಲ್ಲಿ ಎಲ್ಲವನ್ನೂ ಕಳ್ಕೊಂಡಿದ್ದಾರೆ. ಮನೆ, ಮಠ, ಬಟ್ಟೆ, ಸೂರು, ತಮ್ಮವರು ಎಲ್ಲವನ್ನು. ರಾತ್ರಿ ಊಟ ಮಾಡಿ ಮಲಗಿದವರು ಬೆಳಗ್ಗೆ ಏಳುವಾಗ ಏನೂ ಇಲ್ಲದಂತ ಪರಿಸ್ಥಿತಿ. ಇದರಲ್ಲಿ ಹೈಲಿ ಎಜುಕೇಟೆಡ್, ಒಳ್ಳೊಳ್ಳೆ ಕೆಲಸದಲ್ಲಿದ್ದವರು, ಮನೆಯಲ್ಲಿ ತಾವಾಯಿತು ತಮ್ಮ ಸಂಸಾರ ಆಯಿತು ಅಂತ ಇದ್ದವರು, ಕೋಟ್ಯಾಧಿಪತಿಗಳು, ಬಡವರು ಎಲ್ಲರೂ. ಈ ಪ್ರಕೃತಿಗೆ ಯಾರು ಮೇಲು ಯಾರು ಕೀಳು ಅಂತನೂ ಇಲ್ಲ. ಒಂದೇ ಒಂದು ಜಲಸ್ಫೋಟ ಎಲ್ಲರ ಬದುಕು ಬೀದಿಗೆ ಬಂದು ನಿಂತಿದೆ. ಒಂದ್ ಕಡೆಯಲ್ಲಿ ತಮ್ಮವರು ಇಲ್ಲ, ಜೊತೆಗಿದ್ದವರು ಈಗ ಮರೆ ಆಗಿದ್ದಾರೆ ಅನ್ನುವಂಥ ನೋವು, ನಾಳೆಯ ಬದುಕು ಹೇಗೆ ಅನ್ನೋ ಯೋಚನೆ. ಇದ್ದಿದ್ ಮನೆ ಹೋಗಿದೆ, ಕಾರ್ ಹೋಗಿದೆ, ಬೈಕ್ ಹೋಗಿದೆ, ಜೀವನೇ ಹೋಗ್ಬಿಟ್ಟಿದೆ. ನಾಳೆಯಿಂದ ಹೊಸದಾಗಿ ಬದುಕು ಕಟ್ಕೊಳ್ಳಿ ಅಂದ್ರೆ ಹೇಗ್ ಸಾಧ್ಯ?